Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಸಾಯಂಕಾಲ ಟೀ ಜೊತೆ ತಿನ್ನಕ್ಕಂತ ಹಸಿ ಅವಲಕ್ಕಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಟೀ ಜೊತೆ ಅಂತೂ ತುಂಬ ಚೆನ್ನಾಗಿರ್ತಾವ್ರಿ. ಮಕ್ಕಳು ಸ್ಕೂಲ್ ಬದಿಂದ ಬಂದ ತಕ್ಷಣ ಈ ರೀತಿ ಅವಲಕ್ಕಿ ಮಾಡಿಕೊಟ್ರಂತೂ ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಬನ್ನಿರಿ ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಅಷ್ಟು ಡಿಲಕ್ಸ್ ಅವಲಕ್ಕಿ ತೊಗೊಂಡೀನಿ ನೋಡಿರಿ. ಇವು ಎಲ್ಲ ಕಿರಾಣಿ ಸ್ಟೋರ್ದಾಗೂ ಸಿಗ್ತಾವ್ರಿ ನಿಮ್ಗೆ. ಡಿಲಕ್ಸ್ ಅವಲಕ್ಕಿ ಅಂತ ಹೇಳ್ರಿ ಕೊಡ್ತಾರೆ. ಈಗ ಇದಕ್ಕೆ ಒಂದು ಎರಡು ಈರುಳ್ಳಿ ಸಣ್ಣಗೆ ಹೆರ್ಚೇನಿ ಹಾಕೀನಿ ನೋಡಿರಿ. ಈಗ ಇದಕ್ಕೆ ತುರಿದು ಇಟ್ಕೊಂಡಿರುವ ಸೌತೆಕಾಯಿ ಹಾಕೋಬೇಕ್ರಿ. ಸೌತೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ತುರಿದಿಟ್ಕೊಂಡಿರ್ಬೇಕ್ರಿ, ಅದನ್ನು ಹಾಕೋರಿ. ಒಂದು ಎರಡರಿಂದ ಮೂರು ಸೌತೆಕಾಯಿ ಹಾಕಿದ್ರೆ ಸಾಕ್ರಿ. ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಮೂರು ಸೌತೆಕಾಯಿ ಹಾಕ್ರಿ, ತುಂಬ ಚೆನ್ನಾಗಿರ್ತಾವ್ರಿ ಅವಲಕ್ಕಿ. ಟೀ ಜೊತೆ ಅಂತೂ ತಿನ್ನೋಕೆ ತುಂಬ ಚೆನ್ನಾಗಿರ್ತಾವೆ ನೋಡಿರಿ. ಇದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕೋಬೇಕ್ರಿ, ಈ ರೀತಿ ತುರಿದ್ಬಿಟ್ಟು ಹಾಕೋಬೇಕ್ರಿ. ಬನ್ನಿರಿ ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೋಬೇಕ್ರಿ. ಪ್ಯಾನ್ ಇಟ್ಟು ಅದಕ್ಕೆ ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು ನೋಡಿರಿ. ಈ ಎಣ್ಣೆ ಎಲ್ಲ ಚಲೋ ತೆಂಗೆ ಕಾಯ್ಬೇಕ್ರಿ ನಮ್ಮದು. ನೋಡಿರಿ ಎಣ್ಣೆ ಎಲ್ಲ ಕಾದೈತ್ರಿ. ಈಗ ಇದಕ್ಕೆ ಒಂದು ಸ್ಪೂನ ಜೀರಿಗೆ ಹಾಕೊಂಡ್ರಿ. ಒಂದು ಸ್ಪೂನ್ ಜೀರಿಗೆ ಹಾಕೋರಿ ಸಾಕು. ಜೀರಿಗೆ ಎಲ್ಲ ಈ ರೀತಿ ಚಟಪಟ ಅನ್ಬೇಕ್ರಿ. ಆವಾಗ ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕೋಬೇಕ್ರಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಕಾ ಜಾಸ್ತಿ ಹಾಕ್ಕೊಡ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಡ್ರಿ. ಈಗ ಇದಕ್ಕೆ ಶೇಂಗಾ ಹಾಕ್ಕೋಬೇಕು ನೋಡಿರಿ. ಹಸಿ ಶೇಂಗಾ ಇರ್ತಾವಲ್ರಿ, ಶೇಂಗಾ ಹಾಕ್ಕೊಡ್ರಿ. ಶೇಂಗಾ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತೆ ರೀ ಫ್ರೆಂಡ್ಸ್. ಇದೆಲ್ಲ ಹಾಕಿ ಈ ರೀತಿ ಬಾಡಿಸ್ಕೋಬೇಕ್ರಿ. ನಮ್ಮ ಹಸಿ ಮೆಣಸಿನ್ಕಾಯಿ ಶೇಂಗಾ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ. ಹಿಂಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋದ್ರಿಂದ ಹಸಿ ಮೆಣಸಿನ್ಕಾಯಿ ಖಾರ ಎಲ್ಲ ಚೆನ್ನಾಗಿ ಬಿಟ್ಕೋತಾವ್ರಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರ್ತೈತೆ ರೀ.
ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೇಕು ನೋಡಿರಿ. ಕಲರ್ಗೋಸ್ಕರ ಅರಿಶಿನ ಹಾಕೋದ್ರಿ. ಮತ್ತು ಅದಕ್ಕೆಲ್ಲ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಡ್ರಿ. ಇದಕ್ಕೆ ನಾವು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿವ್ರಿ ಫ್ರೆಂಡ್ಸ್. ಇದು ಮೇನ್ ಇಂಗ್ರೀಡಿಯೆಂಟ್ ನೋಡಿರಿ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರ್ತೈತೆ ರೀ ಫ್ರೆಂಡ್ಸ್. ಒಂದು ಸಲ ನೀವು ನಿಮ್ಮ ಮನ್ಯಾಗ ಮಾಡಿಕೊಡ್ರಿ ಎಲ್ಲರಿಗೂ. ಎಲ್ಲರಂತೂ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಮಕ್ಕಳು ಹಿಡ್ಕೊಂಡು ದೊಡ್ಡವ್ರವರೆಗೂ ಈ ಅವಲಕ್ಕಿ ಭಾಳ ಇಷ್ಟಪಡ್ತಾರೆ ನೋಡಿರಿ. ಇದು ಸಾಯಂಕಾಲ ಟೀ ಜೊತೆ ಮಾಡಿಕೊಟ್ರೆ ಅಂತೂ ಸೂಪರಾಗಿರ್ತೈತೆ ರೀ ಫ್ರೆಂಡ್ಸ್. ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಬಾಡಿಸ್ಕೊಡ್ರಿ. ನಮ್ಮ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ, ಅಲ್ಲಿವರೆಗೂ ಬಾಡಿಸ್ಕೊಡ್ರಿ. ರಾತ್ರಿ ನಮ್ಮ ಒಗ್ಗರಣೆ ಅಂತೂ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೋತೀನಿ ರೀ ನಾನು. ನಮ್ಮ ಮೊದಲು ಅವಲಕ್ಕಿ ಒಳಗೆ ಉಳ್ಳಾಗಡ್ಡಿ, ಸೌತೆಕಾಯಿ, ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀವಲ್ಲ ರೀ, ಅದಕ್ಕೆ ಈ ಒಗ್ಗರಣೆನ ಹಾಕ್ಕೋಬೇಕು ನೋಡಿರಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಚಮಚಲಿ ಅಂತೂ ಚಲೋ ತಂಗೆ ಮಿಕ್ಸ್ ಆಗಂಗಿಲ್ಲ ರೀ, ಇದು ಕೈಲೇ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗ್ತೈತೆ ರೀ. ಅದಕ್ಕೆ ನಾ ಚಮಚಿ ತೆಗೆದ್ಬಿಟ್ಟು ಈ ರೀತಿ ಕೈಲೇ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡಿರಿ. ಕೈಲೇ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಒಗ್ಗರಣೆ ಎಲ್ಲ ಅವಲಕ್ಕಿಗೂ ಚೆನ್ನಾಗಿ ಹತ್ತತೈತೆ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಹಿಂಗೆ ಕೈಲೇ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮ Kitchen Queen Geeta ಚಾನಲ್ದಾಗ ಅನೇಕ ರೀತಿಯ ಸ್ನ್ಯಾಕ್ಸ್ ರೆಸಿಪಿಗಳು ಅದಾವೆ ರೀ ಫ್ರೆಂಡ್ಸ್. ಅವೇನು ಭಾಳ ಟೈಮ್ ತೊಗೊಂಗಿಲ್ಲ ರೀ, ಭಾಳ ಬೇಗ ಅಂದ್ರೆ ಬೇಗ ಮಾಡಿಕೊಡ್ಬೋದು ರೀ. ಮಕ್ಕಳು ಸ್ಕೂಲ್ದಿಂದ ಬಂದ ತಕ್ಷಣವೇ ನೀವು ಮಾಡಿಕೊಡ್ಬೋದು. ಸಾಕಷ್ಟು ಸ್ನ್ಯಾಕ್ಸ್ ರೆಸಿಪಿಗಳು ಅದಾವೆ ರೀ, ಒಂದು ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತೆ ರೀ, ನೀವು ಮೊದಲೇ ನೋಡ್ಕೋಬೋದು ರೀ ಫ್ರೆಂಡ್ಸ್. ಮತ್ತು ವಿಡಿಯೋ ನೋಡ್ಬೇಕಾರೆ ಆ್ಯಡ್ಸ್ ಅದು ಬಂದರೆ ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ದೆ ನೋಡಿರಿ, ನಮಗೆ ಹೆಲ್ಪ್ ಆಗ್ತೈತೆ ನೋಡಿರಿ. ನೋಡಿರಿ ಹಿಂಗೆ ಅವಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಾಡ್ಕೊಂಡ ನಂತರ ಅದಕ್ಕೆ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ.
ಈಗ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋಬೇಕ್ರಿ. ಇಷ್ಟು ಅವಲಕ್ಕಿಗೆ ಒಂದು ಅರ್ಧ ಲಿಂಬೆಹಣ್ಣು ಸಾಕ್ರಿ, ಜಾಸ್ತಿ ಏನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಅರ್ಧ ಲಿಂಬೆಹಣ್ಣು. ಇದಕ್ಕೆ ಸ್ವಲ್ಪ ಶುಗರ್ ಪೌಡ್ರ್ ಹಾಕ್ಕೋಬೇಕ್ರಿ. ಸಕ್ಕರೆ ಪುಡಿ ಇರ್ತೈತಲ್ರಿ, ಅದನ್ನು ಹಾಕ್ಕೊಡ್ರಿ. ಯಾಕಂದ್ರೆ ನಾವು ಲಿಂಬೆಹಣ್ಣು ಹಾಕಿರ್ತೀವಲ್ರಿ, ಸ್ವಲ್ಪ ಸಕ್ಕರೆ ಬೇಕೇ ಬೇಕಾಗುತ್ತೈತ್ರಿ. ಒಂದು ಚಮಚ ಅಷ್ಟು ಸಕ್ಕರೆ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಮತ್ತೊಂದು ಸತಿ ಚೆನ್ನಾಗಿ ಎಲ್ಲ ಹೊಂದುವಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನೋಡಿದ್ರನ ತಿನ್ಬೇಕು ಅನ್ಸಾಕತೈತಲ್ರಿ ನಿಮಗೆಲ್ಲರಿಗೂ. ಒಂದು ಸಲ ನೀವು ನಿಮ್ಮ ಮನ್ಯಾಗ ಮಾಡಿರಿ, ತಿನ್ನಿರಿ, ಹೆಂಗೆ ಅನಿಸಿದು ಅಂತಲೂ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಆಯ್ತು ನೋಡಿರಿ, ನಮ್ದು ಹಸಿ ಅವಲಕ್ಕಿ ರೆಡಿ ಅದು ರೀ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ರಿ. ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದ್ರಿ. ನೀವು ನಿಮ್ಮ ಮನ್ಯಾಗ ಮಾಡಿಕೊಡ್ರಿ, ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಟೀ ಟೈಮ್ನಲ್ಲಿ ಮಾಡಿಕೊಡುವಂಥ ಹಸಿ ಅವಲಕ್ಕಿ ರೆಡಿ ಅದು ನೋಡಿರಿ ಫ್ರೆಂಡ್ಸ್. ಸೂಪರ್ ಅಂದ್ರೆ ಸೂಪರಾಗಿ ಟೇಸ್ಟ್ ಇದ್ದು ರೀ. ಮೇಲ್ಗಡೆ ಒಂದು ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಡ್ರಿ. ಇದ್ರ ಜೊತೆ ಒಂದೆರಡು ಕರ್ದಿದ್ದು ಮೆಣಸಿನ್ಕಾಯಿ ಇಟ್ಕೊಂಡು ತಿಂದ್ರೆ ಅಂತೂ ಸೂಪರ್ ರೀ ಫ್ರೆಂಡ್ಸ್. ಸೂಪರ್ ಅಂದ್ರೆ ಸೂಪರ್ ರೀ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ಫ್ರೆಂಡ್ಸ್.